ಈ ಕತೆ ಬಿಹಾರ ಮೂಲದ ರಾಜೇಶ್ ಅನ್ನೋ ಹುಡುಗಂದು. ರಾಜೇಶ್ ತನ್ನ ಊರ್ ಬಿಟ್ಟು ಕೆಲ್ಸಕ್ಕೋಸ್ಕರ ಮುಂಬೈ ನಗರಕ್ಕೆ ಬಂದಿರ್ತಾನೆ. ಮುಂಬೈ ನಗರದ ಸ್ಲಂನಲ್ಲಿ ಒಂದು ಸಣ್ಣ ಮನೆಯಲ್ಲಿ ವಾಸ ಇರ್ತಾನೆ. ಈಗ ಅವನಿಗೆ ಜೀವನ ನಡೆಸಕ್ಕೆ ಯಾವುದೋ ಒಂದು ಕೆಲಸ ಬೇಕಿರುತ್ತೆ. ಅದಕ್ಕೆ ಸಾಕಷ್ಟು ಕಡೆ ಕೆಲಸ ಹುಡುಕ್ತಾನೆ, ಆದರೆ ಎಲ್ಲೂ ಸಿಕ್ಕಿರಲ್ಲ. ಸ್ವಲ್ಪ ದಿನ ಆದ್ಮೇಲೆ ಅವನಿಗೆ ಲಾರಿ ಡ್ರೈವರ್ ಕೆಲಸ ಸಿಗುತ್ತೆ. ಒಂದಿನ ಅವನು ಮುಂಬೈ ಮತ್ತು ಗೋವಾ ಹೆದ್ದಾರಿಯಲ್ಲಿರುವ ಕಾಶೆಡಿ ಘಾಟ್ಗೆ ಹೋಗ್ಬೇಕಾಗಿ ಬರುತ್ತೆ. ನಿಜ ಹೇಳ್ಬೇಕಂದ್ರೆ ಈ ರಸ್ತೆ ಮಾರ್ಗವನ್ನ ಇಂಡಿಯಾದ ಮೋಸ್ಟ್ ಹಾಂಟೆಡ್ ಪಟ್ಟಿಯಲ್ಲಿ ಒಂದು ಅಂತ ಕರೆಯಲಾಗುತ್ತೆ. ಈ ಹೈವೇ ಬೆಳಗಿನ ಸಮಯದಲ್ಲಿ ಎಷ್ಟು ಸುಂದರವಾಗಿರುತ್ತೋ ರಾತ್ರಿ ವೇಳೆ ಅಷ್ಟೇ ಭಯಾನಕವಾಗಿರುತ್ತೆ. ಯಾಕಂದ್ರೆ ರಾತ್ರಿ ಸಮಯದಲ್ಲಿ ಈ ಹೈವೇ ಸಾಕಷ್ಟು ಪ್ರಯಾಣಿಕರ ನಿದ್ದೆ ಕೆಡಿಸುತ್ತೆ. ಈ ವಿಷಯ ಗೊತ್ತಿಲ್ಲದ ರಾಜೇಶ್ ಈ ಹೈವೇ ಮೂಲಕ ಪ್ರಯಾಣ ಪ್ರಾರಂಭ ಮಾಡ್ತಾನೆ. ಮುಂಬೈಗೆ ಹೊಸಬನಾಗಿದ್ದ ರಾಜೇಶ್ಗೆ ಈ ಪ್ರಯಾಣ ತನ್ನ ಜೀವನದಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ ಅನ್ನೋ ಅನುಭವ ಕೊಡುತ್ತೆ ಅನ್ನೋದು ಅವನು ಊಹಿಸಿಯೇ ಇರಲಿಲ್ಲ. ಹೊರಗಡೆಯಿಂದ ತಂಪಾದ ಗಾಳಿ ಬೀಸ್ತಾ ಇದ್ರೂ ರಾಜೇಶ್ಗೆ ಮಾತ್ರ ಸಣ್ಣದಾಗಿ ಬೆವರು ಸುರಿತಿತ್ತು. ಯಾಕಂದ್ರೆ ಅವನನ್ನು ಯಾರೋ ಹಿಂಬಾಲಿಸ್ತಾ ಇದ್ದಾರೆ ಅಂತ ಅವನಿಗೆ ಪದೇ ಪದೇ ಅನಿಸೋಕ್ಕೆ ಶುರುವಾಯಿತು. ಯಾರಾದರೂ ಒಬ್ರು ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಎಷ್ಟೋ ಸಾರಿ ಅನ್ಕೊಂಡ. ಅವನು ಹಾಗೆ ಅನ್ಕೊಂತಾ ಇರುವಾಗಲೇ ಒಂದು ಮುದುಕ ಲಾರಿ ನಿಲ್ಸಕ್ಕೆ ಪ್ರಯತ್ನ ಮಾಡ್ತಿದ್ದ. ಮುದುಕನ ನೋಡಿ ಏನೋ ಸಹಾಯ ಬೇಕಿರ್ಬೇಕು ಅಂತ ಕಾಣುತ್ತೆ ಅಂತ ಯೋಚನೆ ಮಾಡಿ ರಾಜೇಶ್ ಲಾರಿ ನಿಲ್ಲಿಸ್ದ. ರಾಜೇಶ್ಗೂ ಕೂಡ ಯಾರಾದ್ರೂ ಜೊತೆಗಿದ್ದಿದ್ರೆ ಒಳ್ಳೇದು ಅಂತ ಈ ಮುದುಕನ್ನ ತನ್ನ ಪಕ್ಕದ ಸೀಟಿನಲ್ಲಿ ಕೂರಿಸ್ಕೊಂಡ. ಮುದುಕ ಮುಂದಿರೋ ರಸ್ತೆ ನೋಡ್ದೆ ರಾಜೇಶ್ನ ಮುಖಾನೇ ನೋಡ್ತಾ ಇದ್ದ. ರಾಜೇಶ್, ಏನಾಯ್ತು, ಆಗ್ಲಿಂದ ನನ್ನ ಮುಖಾನೇ ನೋಡ್ತಿದ್ದೀರಲ್ಲ ಅಂತ ಕೇಳಿದಾಗ ಅದಕ್ಕೆ ಆ ಮುದುಕ, ನೀನು ಊರಿಗೆ ಹೊಸಬ ಅಂತ ಕಾಣುತ್ತೆ, ಈ ದಾರಿ ಬಗ್ಗೆ ನಿನಗೆ ಅಷ್ಟೊಂದು ಗೊತ್ತಿಲ್ಲ ಅಲ್ವಾ ಅಂತ ಕೇಳ್ದ. ಅದಕ್ಕೆ ರಾಜೇಶ್, ಹೌದು, ನಾನು ಬಿಹಾರ ರಾಜ್ಯದವನು, ಇಲ್ಲಿ ಕೆಲ್ಸಕ್ಕೋಸ್ಕರ ಹೊಸದಾಗಿ ಮುಂಬೈಗೆ ಬಂದಿದ್ದೀನಿ, ಈ ರಸ್ತೆ ಬಗ್ಗೆ ನನಗೇನೂ ಅಷ್ಟು ಗೊತ್ತಿಲ್ಲ. ಹೌದು, ಯಾಕೆ ಹೀಗೆ ಕೇಳ್ತಿದ್ದೀರಾ, ಈ ರಸ್ತೆಯಲ್ಲಿ ಕಳ್ಳರು ಕಾಟನಾ ಅಂತ ಕೇಳಿದಾಗ ಅದಕ್ಕೆ ಆ ಮುದುಕ, ಕಳ್ಳರು ಇದ್ದಿದ್ರೆ ಪರವಾಗಿಲ್ಲ, ಆದರೆ ಈ ರಸ್ತೆ ಪ್ರಾಣವನ್ನೇ ತೆಗೆಯುತ್ತೆ ಅಂತ ಹೇಳ್ದ. ಇದನ್ ಕೇಳಿದ ರಾಜೇಶ್, ಏನ್ ಹೇಳ್ತಿದ್ದೀರಾ, ನಿಮ್ಮ ಮಾತಿನ ಅರ್ಥ ಏನು ಅಂತ ಹೆದರ್ಕೊಂಡು ಕೇಳ್ದ.
ಅದಕ್ಕೆ ಆ ಮುದ್ಕ, ಕಾಶೆಡಿ ಘಾಟ್ ಅಂತಿಂತ ರಸ್ತೆ ಅಲ್ಲಪ್ಪ, ಅದೆಷ್ಟೋ ಆಕ್ಸಿಡೆಂಟ್ಗಳು ಇಲ್ಲಿ ನಡೆದಿವೆ, ಅವುಗಳಲ್ಲಿ ಒಂದಷ್ಟು ಜನರ ಆಯಸ್ಸು ಗಟ್ಟಿ ಇದ್ದು ಬದುಕೊಂಡವ್ರೆ, ಇನ್ನೊಂದಷ್ಟು ಜನ ಈ ರಸ್ತೆಯಲ್ಲೇ ಪ್ರಾಣ ಬಿಟ್ಟವ್ರೆ ಅಂದ. ಮುದ್ಕನ ಈ ಮಾತು ಕೇಳಿ ರಾಜೇಶ್ ತುಂಬಾ ಬೆವರ್ತಾನೆ. ನನಗೆ ಈ ದಾರಿಯಲ್ಲಿ ಡ್ರೈವ್ ಮಾಡಕ್ಕೆ ಭಯ ಆಗ್ತಿದೆ, ಆದ್ರೂ ನೀವು ನನ್ನ ಜೊತೆ ಇದ್ದೀರಾ ಅನ್ನೋ ಧೈರ್ಯ ಇದೆ ಅಂತ ಹೇಳ್ತಿರುವಾಗ ಯಾರೋ ಒಂದು 16 ವರ್ಷದ ಹುಡುಗ ಲಾರಿ ಮುಂದೆ ಬಂದು ನಿಂತಿರೋ ಹಾಗೆ ಕಾಣುತ್ತೆ. ರಾಜೇಶ್ ಸಡನ್ನಾಗಿ ಬ್ರೇಕ್ ಹಾಕ್ತಾನೆ. ಆದ್ರೆ ಅಲ್ಲಿ ಯಾರೂ ಇರಲ್ಲ. ಇದೆಲ್ಲ ಅವನು ಭ್ರಮೆ ಅನ್ಕೊಂಡು ಸ್ವಲ್ಪ ಜೋರಾಗಿ ಡ್ರೈವ್ ಮಾಡ್ತಾನೆ. ಅದೇ ರೀತಿ ಮತ್ತೊಂದ್ಸಲನೂ ಅದೇ ಹುಡುಗ ಲಾರಿಗೆ ಅಡ್ಡ ಬರ್ತಾನೆ. ಈ ಸಲ ಅವನು ಲಾರಿಯಿಂದ ಕೆಳಗಡೆ ಇಳಿದು ತನ್ನ ಚಕ್ರಗಳನ್ನ ನೋಡ್ತಾನೆ. ಅಲ್ಲಿ ಯಾರೂ ಇರಲ್ಲ. ಇಲ್ಲಿಂದ ಬೇಗ ಹೊರಟ್ಬಿಡ್ಬೇಕು, ಯಾಕೋ ಈ ಜಾಗ ಸರಿ ಇಲ್ಲ ಅನ್ಕೊಂಡು ಲಾರಿ ಹತ್ತಿದಾಗ ಅಲ್ಲಿ ಮುದ್ಕಾನೇ ಕಾಣಿಸಲ್ಲ. ಆ ಕ್ಷಣ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ರಾಜೇಶ್ಗೆ ಗೊತ್ತಾಗೋದಿಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ಅವನೆದುರು ಒಂದು ಮುದ್ಕ ಮತ್ತೆ 16 ವರ್ಷದ ಒಂದು ಹುಡುಗ ಅವನನ್ನ ನೋಡಿ ಡ್ರಾಪ್ ಕೇಳ್ತಾ ನಿಂತಿರ್ತಾರೆ. ಆ 16 ವರ್ಷದ ಹುಡುಗನ ಜೊತೆ ಇದ್ದ ಮುದ್ಕ ಬೇರೆ ಯಾರೂ ಅಲ್ಲ, ಸ್ವಲ್ಪ ಸಮಯದ ಮುಂಚೆ ತನ್ನ ಸೀಟ್ ಪಕ್ಕದಲ್ಲೇ ಕೂತಿದ್ದ ಅದೇ ಮುದ್ಕ. ರಾಜೇಶ್ ದೇವ್ರು ನೆನೆಸ್ಕೊಂಡು ಆ ಹೈವೇನ ಹೇಗೋ ಪಾಸ್ ಮಾಡ್ದ. ರಾಜೇಶ್ ನೆಕ್ಸ್ಟ್ ಡೇ ಆ ಘಾಟ್ನ ಬಗ್ಗೆ ವಿಚಾರಿಸಿದಾಗ ಕಾಶೆಡಿ ಘಾಟ್ನ ಹತ್ರ ಒಂದಿನ ಒಂದು ಕಾರು ಮತ್ತೆ ಲಾರಿ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗಿರುತ್ತೆ. ಆ ಕಾರ್ನಲ್ಲಿ ಒಬ್ಬ ಮುದುಕ ಹಾಗೂ 16 ವರ್ಷದ ಹುಡುಗ ಸತ್ತೋಗಿರ್ತಾರೆ. ಅವತ್ತಿಂದ ಆ ಘಾಟ್ ಬಳಿ ಸಾಕಷ್ಟು ಆಕ್ಸಿಡೆಂಟ್ಗಳು ನಡೀತಾನೆ ಇರ್ತವೆ. ಅದಲ್ಲದೆ ಆ ಹುಡುಗ ಹಾಗೂ ಆ ಮುದುಕ ಲಾರಿ ಡ್ರೈವರ್ಗಳಿಗೆ ತೊಂದರೆ ಕೊಡ್ತವೆ ಅಂತ ಕೂಡ ಕೇಳಿದ್ದೀನಿ ಅಂತ ಹೇಳ್ತಾರೆ. ಈ ವಿಷಯ ಕೇಳಿಸ್ಕೊಂಡ ರಾಜೇಶ್ ಲಾರಿ ಡ್ರೈವರ್ ಕೆಲಸಕ್ಕೆ ಮತ್ಯಾವತ್ತೂ ಹೋಗಬಾರ್ದು ಅಂತ ಡಿಸೈಡ್ ಮಾಡ್ತಾನೆ. ಆದರೂ ಕೂಡ ಪ್ರತಿ ರಾತ್ರಿ ರಾಜೇಶ್ನ ಕನಸಿನಲ್ಲಿ ಆ ಮುದುಕ ಡ್ರಾಪ್ ಕೇಳ್ತಾ ಕಾಣಿಸ್ಕೋತಾನೆ.